ಹಾಯ್, ಹಲೋ, ನಮಸ್ಕಾರ ಆತ್ಮೀಯ ಸ್ಪರ್ಧಾರ್ಥಿಗಳಿಗೆ ಸ್ವಾಗತ, ಸುಸ್ವಾಗತ. ಇವತ್ತು ಬಯಾಲಜಿ ಸಂಬಂಧಪಟ್ಟಂತೆ ಸ್ವಲ್ಪ ಪ್ರಶ್ನೆಗಳನ್ನು ತಗೊಂಡು ಬಂದಿದ್ದೀನಿ. ಅದನ್ನ ಏನ್ ಮಾಡ್ತಾ ಹೋಗೋಣ ಅಂತಂದ್ರೆ ರಿವಿಷನ್ ಮಾಡ್ತಾ ಹೋಗೋಣ ಬನ್ನಿ. ಅದ್ರಲ್ಲಿ ನೋಡಿ, ಮೊದಲನೇ ಪ್ರಶ್ನೆ ಕೊಟ್ಟಿದ್ದಾರೆ, ಮಹಾಗೂಡು ಎಂದರೇನು ಅಂತ ಕೇಳ್ತಿದ್ದಾರೆ. ಸೊ ನೋಡಿ, ಇಲ್ಲಿ ನೋಡಿ, ಈ ಜಾಗದಲ್ಲಿ ಮಹಾಗೂಡು ಅನ್ನೋ ಜಾಗಕ್ಕೆ ನಾನು ಏನ್ ಹಾಕಿದ್ದೀನಿ ಈ ಚಿತ್ರ ಫಸ್ಟ್ ಡಯಾಗ್ರಾಮ್ ನೋಡಿ, ಏನಿದೆ, ಇರುವೆಗೂಡು ಕಾಣ್ತಿದೆ, ಹೌದಲ್ವಾ? ಮಹಾಗೂಡು ಅಂತಂತಂದ್ರೆ ಇರುವೆಗೂಡಿಯ, ಬಟ್ ಇರುವೆಗೂಡು ಅಂತ ಇರುವೆಗೂಡು ಏನ್ ಅರ್ಥವನ್ನ ಕೊಡ್ತದೆ ಅಂತಂತಂದ್ರೆ ಇವಾಗ ಮಹಾಗೂಡಿಗೆ ಸುಮಾರು ಆರ್ನೂರ ಐವತ್ತು ಎಕರೆಗಿಂತ ಆರ್ನೂರ ಐವತ್ತು ಎಕರೆಗಿಂತ ಇರುವೆಗೂಡುಗಳು ಹರಡಿಕೊಂಡಿರ್ತವೆ. ಸೊ ಹರಡಿಕೊಂಡಿರುವಂತ ದಾಖಲೆಗಳನ್ನ ಮಾಡಿರ್ತದೆ. ಸೊ ಈ ದಾಖಲೆಗೆ ನಾವೇನಂತ ಕರಿತಿದೀವಿ ಅಂತಂತಂದ್ರೆ ಮಹಾಗೂಡು ಅಂತ ಕರಿತೀವಿ. ಇನ್ನೂ ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ ಆರ್ನೂರ ಐವತ್ತು ಎಕರೆಗಿಂತ ಜಾಸ್ತಿ ಹರಡ್ಕೊಂಡಿರ್ತದೆ ಅಷ್ಟೇ, ಇನ್ನೇನು ಇಲ್ಲ. ಸೊ ಇದನ್ನ ನಾವೇನಂತ ಕರಿತಿದೀವಿ ಅಂತಂದ್ರೆ ಮಹಾಗೂಡು ಅಂತ ಕರಿತಾ ಇದೀವಿ. ನೆಕ್ಸ್ಟ್ ಬರೋಣ. ನೆಕ್ಸ್ಟ್ ಕ್ವಶನ್ ಯಾವುದು? ಹೃದಯವು ನಿಮಿಷಕ್ಕೆ ಎಷ್ಟು ಬಾರಿ ಬಡಿದುಕೊಳ್ಳುತ್ತದೆ? ಸೊ ನೋಡಿ, ಇಲ್ಲಿ ಕಾಣ್ತಿದೆಯಲ್ಲ ಹೃದಯ. ಸೊ ಈ ಹೃದಯವು ಎಷ್ಟು ಬಾರಿ ಬಡಿದುಕೊಳ್ಳುತ್ತದೆ ಅಂತ ಕೇಳ್ತಿದ್ದಾರೆ. ಸೊ ಎಷ್ಟು ಬಾರಿ ಬಡ್ಕೊಳ್ತದೆ? ಸೆವೆಂಟಿ ಟೂ ಸೆವೆಂಟಿ ಟೂ ಬಾರಿ ಏನ್ ಮಾಡ್ತದೆ? ಬಡಿದುಕೊಳ್ಳುತ್ತದೆ. ಎಷ್ಟು ಬಾರಿ ಅಂತಂತಂದ್ರೆ ಎಪ್ಪತ್ತೆರಡು ಬಾರಿ ಬಡಿದುಕೊಳ್ತದೆ. ಬಟ್ ಹೃದಯದ ಶಬ್ದ ಏನಾದ್ರು ಕೇಳಿದ್ರೆ ಲಬ್ ಡಬ್ ಲಬ್ ಡಬ್ ಅಂತ ಬರಿಬೇಕಾಗಿರ್ತದೆ ಅಥವಾ ಹೇಳ್ಬೇಕಾಗಿರ್ತದೆ. ಡಬ್ ಡಬ್ ಅಂತ ಕೊಟ್ಟಿರ್ತಾರೆ, ಡಗ್ ಡಗ್ ಅಂತ ಕೊಟ್ಟಿರ್ತಾರೆ ಆಪ್ಷನ್ಸ್ ಅಲ್ಲಿ. ಅದೆಲ್ಲ ನಾವು ಹಾಕಕ್ ಹೋಗ್ಬಾರ್ದು. ಲಬ್ ಡಬ್ ಲಬ್ ಡಬ್ ಅಂತಾನೆ ಹಾಕ್ಬೇಕು. ನೋಡಿ, ಲಬ್ ಡಬ್ ಲಬ್ ಡಬ್, ಇದೇ ತರ ನಾವೇನ್ ಮಾಡ್ಬೇಕಾಗಿರ್ತದೆ, ಬರಿಬೇಕಾಗಿರ್ತದೆ. ಅಷ್ಟೇ ಅಲ್ಲ, ಈ ಹೃದಯಕ್ಕೆ ಸಂಬಂಧಪಟ್ಟಂತೆ ಹೇಳೋದಾದ್ರೆ ನೋಡಿ, ಹೃದಯ ಎಷ್ಟು ಗಾತ್ರ ಗಾತ್ರ ಇರುತ್ತೆ ಅಂತಂದ್ರೆ ಈಗ ನನ್ನ ಎಡಗೈ ಮುಷ್ಟಿ ಎಷ್ಟು ಇರುತ್ತದೆ, ಎಡಗೈ ಮುಷ್ಟಿ ಎಷ್ಟು ಇರ್ತದೆ. ಇನ್ನು ಹೇಳ್ಬೇಕಂತಂದ್ರೆ ಅದರ ತೂಕ ಏನಾದ್ರು ಕೇಳಿದ್ರೆ ಎಷ್ಟು ಬರಿಬೇಕು ಅಂತಂತಂದ್ರೆ ಸುಮಾರು ಇನ್ನೂರ ಐವತ್ತರಿಂದ ಮುನ್ನೂರ ಐವತ್ತು ಗ್ರಾಮ್ ತೂಕ ಇರುತ್ತದೆ. ಯಾರಿಗೆ? ಅಡಲ್ಟ್ಸ್, ಅಡಲ್ಟ್ಸ್ ಕರಿಗೆ, ಅಡಲ್ಟ್ಸ್ ತಾರುಣ್ಯಾವಸ್ಥೆಯಲ್ಲಿ ಇರ್ತಾರಲ್ಲ, ಸೊ ಅವರಿಗೆ ಸಾಮಾನ್ಯವಾಗಿ ಎಷ್ಟು ಗ್ರಾಮ್ ಇರ್ತದೆ ಅಂತಂದ್ರೆ ಹೃದಯ ಇನ್ನೂರ ಐವತ್ತರಿಂದ ಮುನ್ನೂರ ಐವತ್ತು ಗ್ರಾಮ್ ಇರ್ತದೆ. ಇನ್ನು ಹೃದಯ ಬಗ್ಗೆ ಸಂಬಂಧಪಟ್ಟಂತೆ ಇನ್ನು ಹೇಳೋದಾದ್ರೆ ಹೃದಯದಲ್ಲಿ ಆಕ್ಸಿಜನೇಟೆಡ್ ಬ್ಲಡ್ ಇರ್ತದೆ, ಡಿ ಆಕ್ಸಿಜನೇಟೆಡ್ ಬ್ಲಡ್ ಇರ್ತದೆ. It means ಹಂಗಂದ್ರೆ ಕನ್ನಡದಲ್ಲಿ ಆಮ್ಲಜನಕ ಸಹಿತ ರಕ್ತ ಮತ್ತು ಆಮ್ಲಜನಕ ರಹಿತ ರಕ್ತವು ಕೂಡ ಇರ್ತದೆ ಅಂತ. ನೋಡಿ, ಈ ಡಯಾಗ್ರಾಮ್ ಅನ್ನ ಗಮನಿಸಿ. ಈ ಡಯಾಗ್ರಾಮ್ ಅಲ್ಲಿ ನೋಡಿ, ಈ ಕಡೆ ಫುಲ್ ಈ ಪಾರ್ಟ್ ಏನಾಗೈತೆ ಅಂತಂದ್ರೆ ಸ್ವಲ್ಪ ಕೆಂಪಾಗೈತೆ. ಸೊ ಇಲ್ಲಿ ಕೆಂಪಾಗೈತೆ ಅಂತಂದ್ರೆ ಇಲ್ಲಿ ಆಕ್ಸಿಜನ್ ಯುಕ್ತ ರಕ್ತ ಇದೆ ಅಂತ ಹೇಳ್ತಾ ಇದೆ. ಸೊ ಇಲ್ಲಿ ಆಕ್ಸಿಜನ್ ರಹಿತ ರಕ್ತ ಇದೆ ಅಂದ್ರೆ ಈ ಜಾಗದಲ್ಲಿ ಆಕ್ಸಿಜನ್ ರಹಿತ ಇಲ್ಲ, ಬಟ್ ಕಾರ್ಬನ್ ಡೈಆಕ್ಸೈಡ್ ಇರುವಂತ ರಕ್ತ ಈ ಸೈಡ್ ಅಲ್ಲಿ ಬರ್ತದೆ, ಆಕ್ಸಿಜನ್ ಇರುವಂತ ರಕ್ತ ಈ ಸೈಡ್ ಅಲ್ಲಿ ಬರ್ತದೆ. Very very important. ಈ ಹೃದಯದ ಬಗ್ಗೆ ಅಧ್ಯಯನ ಮಾಡುವಂತ ಶಾಸ್ತ್ರಕ್ಕೆ ನಾವೇನಂತ ಕರಿತೀವಿ ಗೊತ್ತಾ? ಕಾರ್ಡಿಯಾಲಜಿ ಅಂತ ಕರಿತೀವಿ. ಬರ್ಕೊಳ್ಳೋದ ಬರ್ಕೊಳ್ಳಿ. ಹೃದಯದ ಬಗ್ಗೆ ಅಧ್ಯಯನ ಮಾಡುವಂತ ಶಾಸ್ತ್ರಕ್ಕೆ ನಾವೇನಂತ ಕರಿತೀವಿ? ಕಾರ್ಡಿಯಾಲಜಿ.
ಹೃದಯದ ಡಾಕ್ಟರ್ಗಳಿರ್ತಾರಲ್ಲ ಅವ್ರಿಗೆ ಕಾರ್ಡಿಯಾಲಜಿಸ್ಟ್ ಅಂತ ಸಾಮಾನ್ಯವಾಗಿ ಕರೀತಾ ಇರ್ತಾರೆ. ಇನ್ನು ಹೃದಯ ಆಯ್ತಲ್ಲ, ಇದು ಸ್ನಾಯುಗಳಿಂದಾದಂತಹ ಒಂದು ಅಂಗಾಂಶ, ಅದನ್ನ ನೆನ್ಪಿಟ್ಕೊಂಡಿರ್ಬೇಕು. ಮತ್ ಮತ್ತೆ ಇನ್ನೊಂದು, ಈ ಹೃದಯ ಆಯ್ತಲ್ಲ, ಇದು ಪ್ರಮುಖ ಕಾರ್ಯ ಏನು ಅಂತ ಕೇಳಿದ್ರೆ ರಕ್ತವನ್ನು ಶುದ್ಧೀಕರಿಸ್ತದೆ ಅಂತ ಹೇಳ್ಬಾರ್ದು, ಬಟ್ ರಕ್ತವನ್ನ ಪಂಪ್ ಮಾಡ್ತದೆ ಅಂತ ಹೇಳ್ಬೇಕು. ರಕ್ತವನ್ನು ಶುದ್ಧೀಕರಿಸುವಂತ ಅಂಗ ಯಾವ್ದಂತ ಹೇಳಿದೀನಿ? ಕಿಡ್ನಿ ಅಂತ ಹೇಳಿದೀನಿ. ಆ ಕಿಡ್ನಿಯಲ್ಲಿ ಯಾವ ಭಾಗ ಅಂತ ಹೇಳಿದೀನಿ? ನೆಫ್ರಾನ್ಸ್ ಅಂತ ಹೇಳಿದ್ದೀನಿ. ಓಕೆನಾ? ಇದನ್ನ ನೆನ್ಪಿಟ್ಕೊಂಡಿರಿ. ರಕ್ತವನ್ನ ಪಂಪ್ ಮಾಡುವಂತಹ ಅಂಗ ಯಾವುದು? ಹೃದಯ. Very very important. ನಾಲ್ಕು ಕೋಣೆಗಳಿರ್ತವೆ, ಹೃದಯ ಚಾಪ್ಟರ್ ಬಂದಾಗ ಹೇಳ್ಕೊಡ್ತೀನಿ. ಹಾ, ನೆಕ್ಸ್ಟ್ ಕ್ವಶನ್ ಬರೋಣ. ಇದೇ ಹೃದಯದ ಬಡಿತವನ್ನು ಅಳೆಯುವಂತಹ ಮಾಪನ ಯಾವುದು ಅಂತ ಕೇಳ್ತಿದ್ದಾರೆ. ಹೃದಯ ಬಡಿತವನ್ನು ಅಳೆಯುವಂತಹ ಮಾಪನ ಯಾವುದು? ಸ್ಟೆಥೋಸ್ಕೋಪು. ಯಾವುದು? ಸ್ಟೆಥೋಸ್ಕೋಪ್. ಹೃದಯ ಬಡಿತವನ್ನ ಏನ್ ಮಾಡ್ತದೆ ಅಂತಂತಂದ್ರೆ ಇದು ಅಳಿತದೆ. Very very important. ಹೃದಯ ಬಡಿತವನ್ನು ಅಳೆಯುವಂತಹ ಮಾಪಕ ಏನು? ಸ್ಟೆಥೋಸ್ಕೋಪು. ನೆಕ್ಸ್ಟ್, ಇಲ್ಲಿ ಇಲ್ಲಿ ಕಾಣಿಸ್ತಾ ಇದ್ದೀರಲ್ಲ, ಈ ವಿಜ್ಞಾನಿ ಹೆಸರೇನಿರ್ಬೋದು ಹೇಳಿ ನೋಡೋಣ. ಈ ವಿಜ್ಞಾನಿ ಹೆಸರೇನು? ಥಾಮಸ್ ಅಲ್ವಾ ಎಡಿಸನ್. ನಿಮ್ಗೆ ಆ ಥಾಮಸ್ ಅಲ್ವಾ ಎಡಿಸನ್ ಅಂತ ಬಂದ ತಕ್ಷಣ ನಿಮ್ಗೆ ಗೊತ್ತಾಗುತ್ತೆ ಬಲ್ಬ್ ಕಂಡುಹಿಡಿದವರು ಯಾರು ಅಂತಂತಂದ್ರೆ Thomas Thomas Alva Edison. Thomas Alva Edison ಅವರು. ಇವರು ಸ್ಟಾರ್ಟಿಂಗ್ ಇವರು ಕಿವಿ ಕೇಳ್ತಾ ಇರ್ತದೆ, ಬಟ್ ಸ್ವಲ್ಪ ವರ್ಷಗಳ ನಂತರ ಏನಾಗ್ತದೆ ಅಂತಂದ್ರೆ ಕಿವಿಗೆ ಇನ್ಫೆಕ್ಷನ್ ಆಗಿ ಇವ್ರಿಗೆ ಕಿವಿ ಕೇಳ್ದಂಗ ಆಗ್ತದೆ. ಸೊ ಕಿವಿ ಕೇಳ್ದಂಗ ಆಗಿ ಇವರು ಸ್ಕೂಲ್ನೇ ಬಿಡ್ತಾರೆ. ಆ ಸ್ಕೂಲ್ ಬಿಟ್ರು ಕೂಡ ತನ್ನ ತಾಯಿ ಏನ್ ಮಾಡ್ತಾರೆ ಅಂತಂದ್ರೆ ಇವ್ರಿಗೆ ಬೋಧನೆಯನ್ನ ಮಾಡ್ತಾ ಹೋಗ್ತಾರೆ. ಸೊ ಆ ಬೋಧನೆಯನ್ನ ಮಾಡ್ತಾ ಹೋಗ್ತಾರೆ, ಜೊತೆಗೆ ಇವ್ರು ಕೊನೆಗೆ ವಿಜ್ಞಾನಿ ಕೂಡ ಆಗ್ತಾರೆ ಥಾಮಸ್ ಅಲ್ವಾ ಎಡಿಸನ್ ಅವರು. ಬಟ್ ಈಗ ಬಲ್ಪಲ್ಲಿ ನಾವು ಯಾವ್ಯಾವ ಅನಿಲವನ್ನ ಬಳಸ್ತಾ ಇದೀವಿ ಅಂತಂದ್ರೆ ನಾವ್ ಯಾವ್ಯಾವ ಅನಿಲವನ್ನು ಬಳಸ್ತಾ ಇದೀವಿ? ಆರ್ಗನ್ ಅನ್ನ ಬಳಸ್ತೇವೆ. ಬಲ್ಪಲ್ಲಿ ಬಳಸ್ತಿರುವಂತಹ ಅನಿಲದ ಹೆಸರೇನಂತ ಕೇಳಿದ್ರೇನು? Argon. Why is used to argon? ಏನಕ್ಕೆ ನಾವು ಆರ್ಗನ್ ಅನ್ನ ನಾವು ಬಳಸ್ತಾ ಇದೀವಿ? ಅಲ್ಲಿ ಟಂಗ್ಸ್ಟನ್ ಹಾಳಾಗ್ಬಾರ್ದು, ಮತ್ತೆ ಅಷ್ಟೇ ಅಲ್ಲ, ಮತ್ತೆ ಪ್ರಕಾಶಮಾನವಾಗಿ ಲೈಟ್ ಬರಬೇಕು. ಹಾಗಾಗಿ ನಾವೇನ್ ಮಾಡ್ತಾ ಇದೀವಿ? ಜಡ ಅನಿಲವಾದಂತಹ, ರಾಜ ಅನಿಲವಾದಂತಹ ಆರ್ಗನ್ ಅನ್ನ ನಾವು ಬಳಸ್ತಾ ಇದೀವಿ. ನೆಕ್ಸ್ಟ್ ಕ್ವಶನ್ ಬರೋಣ. ಬ್ರೈಲ್ ಲಿಪಿಯನ್ನು ಯಾರು ಬಳಸುತ್ತಾರೆ ಅಂತ ಕೇಳಿದ್ದಾರೆ. ಬ್ರೈಲ್ ಲಿಪಿಯನ್ನು ಯಾರಪ್ಪ ಬಳಸೋದು? ಆ ದೃಷ್ಟಿ ದೃಷ್ಟಿ ದೋಷವುಳ್ಳವರು, ದೃಷ್ಟಿ ದೋಷ ಉಳ್ಳವರು. ಬ್ರೈಲ್ ಲಿಪಿಯನ್ನು ಬಳಸುವಂತಹ ಬಳಸುವವರು ಯಾರು ಅಂತಂತಂದ್ರೆ ಯಾರಿಗೆ ಕಣ್ ಕಾಣೋದಿಲ್ಲ ಮತ್ತೆ ಅಂಧತ್ವವನ್ನು ಹೊಂದಿರ್ತಾರೆ ಅವರು ಈ ಬ್ರೈಲ್ ಲಿಪಿಯನ್ನ ಬಳಸ್ತಾರೆ. ಈ ಬ್ರೈಲ್ ಲಿಪಿಯನ್ನ ಕಂಡುಹಿಡಿದ ಯಾರು ಗೊತ್ತಾ? ಈ ಚಿತ್ರದಲ್ಲಿ ಇದ್ದಾರಲ್ಲ ಬ್ರೈಲ್ ಎನ್ನುವರು. ಇವರೇ ಏನ್ ಮಾಡ್ತಾರೆ ಅಂತಂದ್ರೆ ಬ್ರೈಲ್ ಲಿಪಿಯನ್ನ ಕಂಡುಹಿಡಿತಾರೆ. ಸೊ ಅದು ಎಜುಕೇಶನ್ ಪರ್ಪಸ್ ಸಂಬಂಧಪಟ್ಟಿರುವಂತದ್ದು ಬ್ರೈಲ್ ಲಿಪಿ ಅನ್ನುವುದು. ಓಕೆ, ನೆಕ್ಸ್ಟ್ ಕ್ವಶನ್ ಬರೋಣ.
ಕರ್ನಾಟಕದ ಪ್ರಾಣಿ ಯಾವುದು ಹೇಳಿ ನೋಡೋಣ. ಕರ್ನಾಟಕದ ಪ್ರಾಣಿ ಯಾವುದು? ಯಾವುದು ಕರ್ನಾಟಕದ ಪ್ರಾಣಿ? ಆ ಆನೆ, ಎಲಿಫೆಂಟ್ ಎನ್ನುವುದು ಕರ್ನಾಟಕದ ಪ್ರಾಣಿ. ಪ್ರಾಣಿ ಮುಗೀತು. ಹೂ ಯಾವ್ದಾಗ್ತದೆ? ಹೂ ಕಮಲ. ಯಾವುದು ಹೂ ಯಾವ್ದಾಗ್ತದೆ? ಕಮಲ. ವೃಕ್ಷ ಬಂದ್ರೆ ಯಾವ್ದಾಗ್ತದೆ? ವೃಕ್ಷ ಬಂದ್ರೆ ಸಾರಿ ಆಲದ ಮರ ಎನ್ನುವುದು ರಾಷ್ಟ್ರೀಯ ವೃಕ್ಷ. ಬಟ್ ಇಲ್ಲಿ ಕರ್ನಾಟಕದ ವೃಕ್ಷ ಅಂತ ಕೇಳಿದಾಗ ಯಾವುದು? ಶ್ರೀಗಂಧದ ಮರ. ಶ್ರೀಗಂಧ, ಶ್ರೀಗಂಧದ ಮರ ವೆರಿ ವೆರಿ ಇಂಪಾರ್ಟೆಂಟ್ ಕಣ್ರಿ. ಶ್ರೀಗಂಧದ ನಾಡು ಅಂತಾನೂ ಕೂಡ ನಾವು ಕರ್ನಾಟಕಕ್ಕೆ ಕರಿತೀವಿ. ವೃಕ್ಷ ಆಯ್ತು. ಇನ್ನ ಧ್ವಜ ಬಂತಂದ್ರೇನು? ಹಳದಿ ಮತ್ತು ಕೆಂಪು, ಹಳದಿ ಮತ್ತು ಕೆಂಪು ಧ್ವಜ. ಇನ್ ಪಕ್ಷಿ ಬಂದ್ರೆ ಯಾವುದು? ಕರ್ನಾಟಕದ ಪಕ್ಷಿ ಯಾವುದು? ನೀಲಕಂಠ ಪಕ್ಷಿ. ಯಾವ ಪಕ್ಷಿ? ನೀಲಕಂಠ ಪಕ್ಷಿ. Very very important. Next question one, ಹಿಮ್ಮುಖವಾಗಿ ಹಾರಾಡುವಂತಹ ಪಕ್ಷಿ ಯಾವುದು ಅಂತ ಕೇಳ್ತಾರೆ. ಅಂದ್ರೆ ಮುಮ್ಮುಖವಾಗಿ ಅಲ್ಲ, ಹಿಮ್ಮುಖವಾಗಿ ಹಾರಾಡುವಂತಹ ಪಕ್ಷಿ ಯಾವುದು? ಇಲ್ಲಿ ನಿಮ್ಮೆಲ್ಲರಿಗೂ ಕಾಣ್ತಾ ಇದೆ, ಇದು ಯಾವ ಪಕ್ಷಿ ಇರ್ಬೋದು ನೋಡಿ, ಹೇಳಿ ನೋಡೋಣ. ಹಿಮ್ಮುಖವಾಗಿ ಹಾರಾಡುವಂತ ಪಕ್ಷಿ ಇದು, ಇದು, ಇದು ಎಲ್ಲವೂ ಕೂಡ ಒಂದೇ ಪಕ್ಷಿ, ಬಟ್ ಕಲರ್ ಮಾತ್ರ ಚೇಂಜ್ ಆಗೈತೆ. ಇದು ಹಮ್ಮಿಂಗ್ ಬರ್ಡ್. ಯಾವ್ದಿದು? Humming humming bird. Very very important. ನೋಡಿ, ಹಮ್ಮಿಂಗ್ ಬರ್ಡ್ ಬಗ್ಗೆ ಹೇಳ್ಬೇಕಂತಂದ್ರೆ ಅತ್ಯಂತ ಚಿಕ್ಕ ಪಕ್ಷಿನೂ ಕೂಡ ಇದು ಇದೆ ಇದೆಯಾ, ಜೊತೆಗೆ ಅತಿ ಕಡಿಮೆ ತೂಕವನ್ನು ಹೊಂದಿರುವಂತಹ ಪಕ್ಷಿಯು ಕೂಡ ಇದೆಯಾ, ಹೃದಯ ಬಡಿತ ಜಾಸ್ತಿ ಬಡಿದುಕೊಳ್ಳುವಂತಹ ಶ ಆ ಪಕ್ಷಿ ಯಾವ್ದಾದ್ರು ಕೇಳಿದ್ರೆ ಅದು ಕೂಡ ಇದೆಯಾ. ಇಷ್ಟು ಕೂಡ ಏನಾಗ್ತದೆ ಹಮ್ಮಿಂಗ್ ಬರ್ಡಿಗೆ ಸಂಬಂಧಪಟ್ಟಿರೋ. ಮತ್ತೆ ಇದು ಎಷ್ಟು ಗ್ರಾಮ್ ಇರುತ್ತೆ ಅಂತಂದ್ರೆ ಸಾಮಾನ್ಯವಾಗಿ ತ್ರೀ ಟು ಫೈವ್ ಗ್ರಾಮ್ ಇರ್ತದೆ. ಒಂದು ಸೆಕೆಂಡ್ಗೆ ಸುಮಾರು ಎಪ್ಪತ್ತಕ್ಕಿಂತ ಜಾಸ್ತಿ ಏನಾಗ್ತದೆ ಅಂತಂದ್ರೆ ಒಂದು ಸೆಕೆಂಡಿಗೆ ಎಪ್ಪತ್ತಕ್ಕಿಂತ ಜಾಸ್ತಿ ಬಡಿದುಕೊಳ್ತದೆ ಈ ಹಮ್ಮಿಂಗ್ ಬರ್ಡ್ ಎನ್ನುವಂತಹ ಪಕ್ಷಿ. ವೆರಿ ವೆರಿ ಇಂಪಾರ್ಟೆಂಟ್ ಕಣ್ರಿ. ನೆಕ್ಸ್ಟ್ ಬರೋಣ. ಸಾರಿ, ವೇಗವಾಗಿ ಈಜುವ ಪಕ್ಷಿ ಕೊಟ್ಟಿದ್ದಾರೆ. ವೇಗವಾಗಿ ಈಜುವ ಪಕ್ಷಿ ಯಾವುದು? ಇಲ್ಲಿ ಕಾಣ್ತಿರೋದು ಯಾವ ಪಕ್ಷಿ ಹೇಳಿ ನೋಡೋಣ. ಪೆಂಗ್ವಿನ್. ನೋಡಿದ ತಕ್ಷಣನೇ ಗೊತ್ತಾಗುತ್ತೆ, ಪೆಂಗ್ವಿನ್. ವೇಗವಾಗಿ ಈಜುವಂತ ಪಕ್ಷಿ ಯಾವುದು? ಪೆಂಗ್ವಿನ್. ನೆಕ್ಸ್ಟ್ ಕ್ವಶನ್ ಬರೋಣ. ಜಾಸ್ತಿ ಇವೆಲ್ಲಿ ಹಿಮದ ಪ್ರದೇಶದಲ್ಲಿ ಏನಾಗ್ತಾ ಇರ್ತವೆ? ವಾಸಿಸ್ತಾ ಇರ್ತವೆ. ನೆಕ್ಸ್ಟ್ ಕ್ವಶನ್, ಅತಿ ದೊಡ್ಡ ಪಕ್ಷಿ ಯಾವುದು? ಇಲ್ಲಾರೋ ಕಾಣ್ತಾ ಇದೆ, ಯಾವುದು? ಉಷ್ಟ್ರ ಪಕ್ಷಿ. ಉಷ್ಟ್ರ ಉಷ್ಟ್ರ ಪಕ್ಷಿ. ಇಂಗ್ಲಿಷ್ ನಾವೇನಂತ ಕರಿತೀವಿ? ಆಸ್ಟ್ರಿಚ್ ಅಂತ ಕರಿತೀವಿ. ಇಂಗ್ಲಿಷ್ ನಾವೇನಂತ ಕರಿತೀವಿ? ಆಸ್ಟ್ರಿಚ್ ಅಂತ ಕರಿತೀವಿ. ಅತಿ ದೊಡ್ಡ ಜೀವಕೋಶವನ್ನು ಏನ್ ಮಾಡ್ತೈತೆ? ತನ್ನೊಳಗೆ ಇಟ್ಕೊಂಡೈತಿ ಇದು. ಅಂದ್ರೆ ಉಷ್ಟ್ರ ಪಕ್ಷಿಯ ಮೊಟ್ಟೆ ಐತಲ್ಲ, ಅತ್ಯಂತ ದೊಡ್ಡ ಜೀವಕೋಶ. ಭೂಮಿಯಲ್ಲಿ ಅತ್ಯಂತ ದೊಡ್ಡ ಜೀವಕೋಶ ಯಾವ್ದಂತ ಕೇಳಿದ್ರೆ ನಾವ್ ಯಾವ್ದು ಅಂತ ಹೇಳ್ಬೇಕು? ಉಷ್ಟ್ರ ಪಕ್ಷಿಯ ಮೊಟ್ಟೆ ಅಂತ ಹೇಳ್ಬೇಕು. ಚಿಕ್ಕ ಜೀವಕೋಶ ಅಂತ ಯಾವ್ದು, ಚಿಕ್ಕ ಜೀವಕೋಶ ಅಂತ ಕೇಳಿದ್ರೆ ನಾವ್ ಯಾವ್ದು ಹೇಳ್ಬೇಕು? ಮೈಕೋಪ್ಲಾಸಮ್ ಅಂತ ನಾವ್ ಹೇಳ್ಬೇಕಾಗಿರ್ತದೆ. ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ ಬನ್ನಿ.
ಮೊಟ್ಟ ಮೊದಲು ಬಟ್ಟೆಗಳು ಯಾವುದರಿಂದ ಮಾಡಲ್ಪಟ್ಟಿದ್ದವು ಅಂತ ಕೇಳ್ತಾರೆ. ಮೊಟ್ಟ ಮೊದಲು ಯಾವುದು? ಹಿಂದಿನ ಕಾಲದಲ್ಲೆಲ್ಲ ಏನ್ ಮಾಡ್ತಾ ಇದ್ರು ಅಂತ, ಇವಾಗೇನೋ ನಾವು ಮಾಡರ್ನ್ ಏನ್ ಮಾಡ್ತೀವಿ, ಶರ್ಟ್ ಪ್ಯಾಂಟ್ ಎಲ್ಲ ಹಾಕೋತಿದ್ವಿ, ಸ್ಯಾರಿಗಳನ್ನ ಏನ್ ಮಾಡ್ತಿದ್ರು ಹಾಕೋತಿದ್ದಾರೆ, ಹೌದಲ್ವಾ? ಬಟ್ ಹಿಂದಿನ ಕಾಲದಲ್ಲಿ ಏನ್ ಮಾಡ್ತಿದ್ರು ಅಂತಂದ್ರೆ ಯಾವುದರಿಂದ ಬಟ್ಟೆಗಳು ಮಾಡಲ್ಪಟ್ಟಿದ್ದವು ಅಂತ ಕೇಳ್ತಾರೆ. ಮೊದಲು ಫಸ್ಟ್ ಹಿಂದಿನ ಕಾಲದಲ್ಲಿ ಎಲೆಗಳಿಂದ, ಅಷ್ಟೇ ಅಲ್ಲ ಹುಲ್ಲುಗಳಿಂದ ಬಟ್ಟೆಗಳನ್ನ ಆವರಿಸ್ಕೋತಿದ್ರು. ಎಲೆಗಳಿಂದ, ಹುಲ್ಲುಗಳಿಂದ, ಅಷ್ಟೇ ಅಲ್ಲ ಚರ್ಮ, ಚರ್ಮ ವೆರಿ ವೆರಿ ಇಂಪಾರ್ಟೆಂಟ್. ಎಲೆ, ಹುಲ್ಲು, ಚರ್ಮ, ಅದಾದ್ಮೇಲೆ ಇನ್ನೇನಿರ್ಬೋದು? ಆ ಎಲೆ, ಹುಲ್ಲು, ಚರ್ಮ, ಇನ್ನೊಂದು ತುಪ್ಪಳ. ಏನು ತುಪ್ಪಳ? ಏನಪ್ಪ ಇದು ತುಪ್ಪಳ ಅಂತ? ನಂಗೆ ತುಪ್ಪ ಮಾತ್ರ ಗೊತ್ತು, ತುಪ್ಪಳ ಗೊತ್ತಿಲ್ಲ ಸಾ ಅಂತ ಅಂತೀರಾ. ತುಪ್ಪಳ ಅಂತಂತಂದ್ರೆ ಈ ಫಾರ್ ಎಕ್ಸಾಂಪಲ್ ಕುರಿ ಇದೆಯಲ್ಲ, ಆ ಕುರಿ ಮೇಲ್ಗಡೆ ಒಂದು ಹೊದಿಕೆ ಇರ್ತದಲ್ಲ, ಅದೇ ತುಪ್ಪಳ. ಸೊ ಅದರಿಂದ ಏನಾಗ್ತದೆ, ಕರೆಂಟ್ ಪಾಸ್ ಆಗ್ತದೆ ಅಂತಾನು ಕೂಡ ಏನ್ ಮಾಡ್ತಾರೆ ಸೈಂಟಿಸ್ಟ್ಗಳು ಕಂಡುಹಿಡಿತಾರೆ ಶತಮಾನಗಳ ಹಿಂದೆನೆಯ. ಓಕೆ, ನೆಕ್ಸ್ಟ್ ಕ್ವಶನ್ ಬರೋಣ. ಭಾರತದಲ್ಲಿ ಹೆಚ್ಚು ರೇಷ್ಮೆ ಉತ್ಪಾದಿಸುವ ರಾಜ್ಯ ಕೇಳ್ತಿದ್ದಾರೆ ಅವ್ರು. ನೋಡಿ, ರಾಜ್ಯ ಕೇಳ್ತಿದ್ದಾರೆ. ನಾನು ಬಟ್ ಅಲ್ಲಿ ಏನ್ ಹಾಕಿದೀನಿ ಅಂತಂದ್ರೆ ರಾಮನಗರ ಹಾಕಿದೀನಿ. ನೀವು ರಾಜ್ಯನ ರಾಮನಗರ ಮಾಡಂಗಿಲ್ಲ, ಓಕೆನಾ? ಇಲ್ಲಿ ರಾಜ್ಯ ಅಂತ ಕೇಳಿದಾಗ ನಾವು ಕರ್ನಾಟಕ ಅಂತಾನೆ ಹೇಳ್ಬೇಕು. ಯಾವ್ದು? ಕರ್ನಾಟಕನೇ ಅಲ್ವಾ? ಬಟ್ ಇಲ್ಲಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ರೇಷ್ಮೆಯನ್ನು ಹ್ಮ್ ಕರ್ನಾಟಕದಲ್ಲಿ ಅತಿ ಹೆಚ್ಚು ರೇಷ್ಮೆಯನ್ನು ಉತ್ಪಾದಿಸುವುದು ಯಾವುದು? ರಾಮನಗರ. Very very important. ರಾಮನಗರವನ್ನ ರೇಷ್ಮೆಯ ನಗರ ಅಂತಾನು ಕೂಡ ಏನ್ ಮಾಡ್ತಾರೆ, ಕರೀತಾರೆ. ಅತ್ಯಂತ ರೇಷ್ಮೆಗಂತಾನೆ ಏನ್ ಮಾಡಿದಾರೆ ಅಂತಂದ್ರೆ ದೊಡ್ಡ ಮಾರ್ಕೆಟ್ ಅನ್ನೇ ಮಾಡಿದ್ದಾರೆ. ಅತಿ ಹೆಚ್ಚು ಅತಿ ದೊಡ್ಡ ಮಾರ್ಕೆಟ್ ಯಾವ್ದು ಅಂತಂದ್ರೆ ಕರ್ನಾಟಕದಲ್ಲಿ ಇದೆ ರಾಮನಗರನೇ. ನೋಡಿ, ರಾಮನಗರ ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗೈತೆ. ರೇಷ್ಮೆ ನಾಡು ಅಂತಾನು ಕೂಡ ಕರೀತಾರೆ. ನೆಕ್ಸ್ಟ್ ಸ್ಲೈಡಿಗೆ ಹೋಗೋಣ ಬನ್ನಿ. ರೇಷ್ಮೆ ಎಂದರೇನು? ನೋಡಿ, ಇಲ್ಲಿ ರೇಷ್ಮೆ ಹುಳುಗಳು ಕಾಣ್ತಾ ಐತಲ್ವಾ? ಸೊ ಇಲ್ಲಿ ರೇಷ್ಮೆ ಎಂದರೇನು ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಹಾಗಾದ್ರೆ ರೇಷ್ಮೆ ಎಂದರೇನು? ಏನಿರ್ಬೋದು ರೇಷ್ಮೆ ಅಂತಂತಂದ್ರೆ? ಸಿಲ್ಕ್ ಅನ್ನೋದು ಎಲ್ಲರಿಗೂ ಗೊತ್ತು. ಇಲ್ಲಿ ರೇಷ್ಮೆ ಎಂದರೆ ಏನಂತ ಕೇಳಿದಾಗ ನಾವು ಏನಂತ ಹೇಳ್ಬೇಕು ಅಂತಂದ್ರೆ ಒಂದು ಬಗೆಯ ಒಂದು ಬಗೆಯ ಕೀಟಗಳ ಒಂದು ಬಗೆಯ ಕೀಟಗಳ ಸ್ರಾವಕ್ಕೆ ಒಂದು ಬಗೆಯ ಕೀಟಗಳ ಸ್ರಾವಕ್ಕೆ ನಾವೇನಂತ ಕರಿತೀವಿ ಅಂತಂತಂದ್ರೆ ರೇಷ್ಮೆ ಅಂತ ರೇಷ್ಮೆ ಅಂತ ಕರಿತೀವಿ. ರೀ ಕೀಟಗಳ ಸ್ರಾವ ಕಣ್ರಿ, ಈ ಕೀಟಗಳ ಸ್ರಾವಕ್ಕೆ ನಾವೇನಂತ ಕರಿತೀವಿ? ರೇಷ್ಮೆ ಅಂತ ಕರಿತೀವಿ. ನೆಕ್ಸ್ಟ್ ಕ್ವಶನ್ ಬರೋಣ. ಹಿಮಾಲಯ ಪರ್ವತ ಶ್ರೇಣಿ ಎಷ್ಟು ಕಿಲೋಮೀಟರ್ ಉದ್ದವಾಗಿದೆ ಅಂತ ಕೇಳ್ತಾರೆ. ನೋಡಿ, ಇಲ್ಲಿ ಕಾಣ್ತಿದೆಯಲ್ಲ, ಇವೆಲ್ಲವೂ ಕೂಡ ಹಿಮಾಲಯ ಪರ್ವತ ಶ್ರೇಣಿ ಒಂದು ಹಿಮಾಲಯ ಪರ್ವತ ಶ್ರೇಣಿ. ಸೊ ಇದು ಪಾಕಿಸ್ತಾನಕ್ಕೂ ಕೂಡ ಆವರಿಸ್ಕೊಂಡೈತಿ, ಇನ್ನೂ ಸ್ವಲ್ಪ ಮುಂದಕ್ಕೂ ಕೂಡ ಹೋಗ್ತದೆ ಹಿಮಾಲಯ ಪರ್ವತ ಶ್ರೇಣಿ. ಕಾರಾಕೋರಂ ಶ್ರೇಣಿ ಅಂತ ಬರ್ತದೆ, ಅವೆಲ್ಲವೂ ಕೂಡ ಆ ಜಾಗಕ್ಕೂ ಕೂಡ ಹೋಗಿ ಏನಾಗ್ತದೆ, ಇದು ಸೇರ್ಕೊಳ್ತದೆ. ಸೊ ಇಲ್ಲಿ ಹಿಮಾಲಯ ಪರ್ವತ ಶ್ರೇಣಿ ಎಷ್ಟು ಕಿಲೋಮೀಟರ್ ಅಂತ ಕೇಳಿದ್ರೆ, ಕಿಲೋಮೀಟರ್ ಕೇಳಿರೋದ್ರಿಂದ ನಾವು ಕಿಲೋಮೀಟರ್ ಮಾತ್ರ ಹೇಳ್ಬೇಕಾಗಿರ್ತದೆ. ಎರಡ್ ಸಾವಿರದ ನಾನೂರ ಕಿಲೋಮೀಟರ್ ಏನಾಗೈತೆ ಅಂತಂದ್ರೆ ಹಿಮಾಲಯ ಪರ್ವತ ಶ್ರೇಣಿ ಇದೆ.
ಅದೇ ಹಿಮಾಲಯ ಪರ್ವತ ಶ್ರೇಣಿಯಲ್ಲಿ ಅತ್ಯಂತ ದೊಡ್ಡ ಪರ್ವತ ಪರ್ವತ ಯಾವುದು ಅಂತ ಕೇಳಿದ್ರೆ ಏನ್ ಹೇಳ್ತೀರಾ? ಆ ಹೇಳಿ ನೋಡೋಣ. ಅದನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತೆ ಭಾರತ ದೇಶದ ಅತ್ಯಂತ ಎತ್ತರವಾದಂತಹ ಶಿಖರ ಮತ್ತೆ ವಿಶ್ವದಲ್ಲಿ ಅತ್ಯಂತ ಎತ್ತರವಾದಂತಹ ಶಿಖರ, ಅದನ್ನ ನೀವೇನ್ ಮಾಡಿ ಅಂತಂತಂದ್ರೆ ಕಮೆಂಟ್ ಅಲ್ಲಿ ತಿಳಿಸ್ತಾ ಹೋಗ್ಬೇಕು. ನೆಕ್ಸ್ಟ್ ಬರೋಣ, ನೆಕ್ಸ್ಟ್ ಸ್ಲೈಡ್. ಪ್ರಪಂಚದ ಮೇಲ್ಛಾವಣಿ ಯಾವುದು? ಪ್ರಪಂಚದ ಮೇಲ್ಛಾವಣಿ ಎಂದು ಯಾವುದಕ್ಕೆ, ಯಾವ ಪ್ರದೇಶಕ್ಕೆ ಕರೆಯುತ್ತಾರೆ ಅಂತ ಕೇಳ್ತಿದ್ದಾರೆ. ನೋಡಿ, ಪ್ರಪಂಚದ ಮೇಲ್ಛಾವಣಿ ಎಂದು ಈಗ ನೋಡಿ ನಾನು ಮಾರ್ಕ್ ಮಾಡ್ತೀನಲ್ಲ, ಈ ಪಾರ್ಟ್ ಕಂಡ್ರಿ ಪ್ರಪಂಚದ ಮೇಲ್ಛಾವಣಿ ಎಂದು ಕರೆಯುತ್ತಾರೆ. ಎತ್ತರವಾದಂಥ ಪ್ರದೇಶ ಯಾವ್ದಿದು ನೋಡಿ, ಇಲ್ಲೇನು ಪ್ರಪಂಚದ ಮೇಲ್ಛಾವಣಿ ಯಾವುದು? ಟಿಬೆಟ್. ಟಿಬೆಟ್ ಪ್ರಪಂಚದ ಮೇಲ್ಛಾವಣಿ ಯಾವುದು? ಟಿಬೆಟ್ ಅನ್ನ ಪ್ರಪಂಚದ ಮೇಲ್ಛಾವಣಿ ಅಂತ ಕರಿತೀವಿ. One of the last question ಬರ್ತಾ ಇದ್ದೀನಿ. ಹವಾಮಾನ ಎಂದರೇನು? ಹವಾಮಾನ ಅಂತಂದ್ರೆ ಏನಪ್ಪ? ಆ ಒಂದು ದಿನದಲ್ಲಿ ಒಂದು ದಿನದಲ್ಲಿ ಹವೆಯಲ್ಲಾಗುವಂತಹ ಹವೆಯಲ್ಲಾಗುವ ಹವೆಯಲ್ಲಾಗುವ ಬದಲಾವಣೆಗೆ, ಒಂದು ದಿವ ದಿನದಲ್ಲಿ ಹವೆಯಲ್ಲಾಗುವ ಬದಲಾವಣೆಗೆ ಹವಾಮಾನ ಅಂತ ಕರಿತೀವಿ. ಅಂದ್ರೆ it means ಏನಂತಂದ್ರೆ ಒಂದು ದಿನದಲ್ಲಿ ಈಗ ಟಾ ಟೆಂಪ್ರೇಚರ್ ಜಾಸ್ತಿ ಇರ್ತದೆ, ಟೆಂಪ್ರೇಚರ್ ಕಡಿಮೆ ಇರ್ತದೆ, ಅಥವಾ ಮಳೆ ಬರ್ತದೆ, ಮಳೆ ಬರೋದೇ ಇಲ್ಲ, ಆ, ಅತ್ಯಂತ ಕೋಲ್ಡ್ ಆಗ್ಬಿಡ್ತದೆ. ಸೊ ಈ ವೆದರ್ಗೆ ನಾವೇನಂತ ಕರಿತೀವಿ ಅಂತಂತಂದ್ರೆ ಹವಾಮಾನ ಅಂತ ಕರಿತೀವಿ. ಇದು ಒಂದು ದಿನದಲ್ಲಿ ಆಗುವಂಥದ್ದು ಇದ್ರೆ, ಬಟ್ ಇದು ಅಕಸ್ಮಾತ್ ಮಳೆ ಹೀಗೆ ಇದೆ, ಮಳೆ ಒಂದು ದಿನಕ್ಕೆ ಬಂದ್ರೆ ಇದು ಹವಾಮಾನ ಬದಲಾವಣೆ ಆದಂಗೆ. ಬಟ್ ಅದೇ ಮಳೆ ಮೂರ್ನಾಲ್ಕು ತಿಂಗಳು ಐದಾರು ತಿಂಗಳು ಬಂದ್ರೆ ಅದು ವಾಯುಗುಣ ಅಂತ ಕರಿತೀವಿ, ಕಂಟಿನ್ಯೂ ಕಂಟಿನ್ಯೂ ಆಗಿದ್ರೆ. ಸರಿನಾ? ಇಷ್ಟೊತ್ತು ನೋಡಿ ಹದಿನೈದು ಪ್ರಶ್ನೆಗಳನ್ನ ನಾನು ಏನ್ ಮಾಡಿದ್ದೀನಿ ಅಂತಂತಂದ್ರೆ ಚಿತ್ರ ಸಮೇತ ವಿವರಣೆಯನ್ನ ಕೊಟ್ಟಿದ್ದೀನಿ. ಒಂದ್ ಕಡೆಯಿಂದ ಮತ್ತೊಂದ್ಸಲ ನೋಡ್ಕೊ ಬರೋಣ. ನೋಡಿ ನೋಡಿ ಮಹಾಗುಡು ಅಂತಂತಂದ್ರೆ ಅಲ್ಲಿ ಆರ್ನೂರ ಐವತ್ತು ಎಕರೆ ಇರಬೇಕು. ಹೃದಯ ಬಡಿತ ಎಷ್ಟು ಅಂತಂದ್ರೆ ಎಪ್ಪತ್ತೆರಡು ಸೆಕೆ ಎಪ್ಪತ್ತೆರಡು ಬಾರಿ ಬಡಿದುಕೊಳ್ತದೆ ಒಂದು ನಿಮಿಷಕ್ಕೆ, ಲಬ್ಡಬ್ ಲಬ್ಡಬ್ ಅಂತ. ನೆಕ್ಸ್ಟ್ ಹೃದಯ ಬಡಿತವನ್ನು ಅಳೆಯುವಂತ ಮಾಪಕ ಸ್ಟೆಥೋಸ್ಕೋಪ್. ಬಲ್ಪ್ ಅನ್ನು ಕಂಡುಹಿಡಿದ ಯಾರು? Thomas Alva Edison. Braille ಲಿಪಿಯನ್ನು ಯಾರು ಕಂಡುಹಿಡಿತಾರೆ? ಬ್ರೈಲ್ ಎನ್ನುವವರೇ ಕಂಡುಹಿಡಿತಾರೆ. ಇದು ಯಾವುದಕ್ಕೆ ಬಳಸ್ತಾರೆ ಅಂತಂದ್ರೆ, ಯಾವ್ದು ಯಾರಿಗಾಗಿ ಬಳಸ್ತಾರೆ ಅಂತಂದ್ರೆ ದೃಷ್ಟಿದೋಷ ಉಳ್ಳವರಿಗೆ ಬಳಸ್ತಾರೆ. ನೆಕ್ಸ್ಟ್ ಸ್ಟಡಿ ಬರೋಣ. ಕರ್ನಾಟಕದ ಪ್ರಾಣಿ, ಹೂ, ವೃಕ್ಷ, ಧ್ವಜ, ಪಕ್ಷಿ ಯಾವುದು? ಕಮಲ, ಆನೆ, ಕಮಲ, ಶ್ರೀಗಂಧ. ಅದಾದ್ಮೇಲೆ ವೃಕ್ಷ ಅಂತ ಬಂತು ಅಂತಂದ್ರೆ ಶ್ರೀಗಂಧ ಆಯ್ತು. ಧ್ವಜ ಅಂತಂದ್ರೆ ಹಳದಿ ಮತ್ತು ಕೆಂಪು ಧ್ವಜ. ಪಕ್ಷಿ ಬಂದ್ರೆ ನೀಲ್ಕಂಠ ಪಕ್ಷಿ. ಸಾಮಾನ್ಯವಾಗಿ ಈಗ ಹಿಮ್ಮುಖವಾಗಿ ಹಾರಾಡುವಂತ ಪಕ್ಷಿ ಹಮ್ಮಿಂಗ್ ಬರ್ಡ್ ಬಗ್ಗೆನೂ ಹೇಳಿದ್ದೀನಿ. ಮತ್ತೆ ವೇಗವಾಗಿ ಪೆಂಗ್ವಿನ್ ಹೇಳಿದ್ದೀನಿ. ಅತಿ ದೊಡ್ಡ ಪಕ್ಷಿ ಉಷ್ಟ್ರ ಪಕ್ಷಿ ಹೇಳಿದ್ದೀನಿ. ಪ್ರಪಂಚದ ಮೇಲ್ಛಾವಣಿ ಟಿಬೆಟ್ ಅಂತ ಹೇಳಿದ್ದೀನಿ. ಹವಾಮಾನ ಕೂಡ ಈಗ ಹೇಳ್ಕೊಟ್ಟೆ. ಭಾರತದಲ್ಲಿ ಹೆಚ್ಚು ರೇಷ್ಮೆ ಉತ್ಪಾದಿಸುವ ರಾಜ್ಯ ಇಲ್ಲಿ ನೋಡಿ ಒಂದು ಪಾಯಿಂಟ್ ಅನ್ನು ಬಿಟ್ಟಿದ್ದೀನಿ. ರಾಮನಗರ ಆಯ್ತಲ್ಲ, ಈ ರಾಮನಗರ ಸುಮಾರು ರಾಮನಗರ ಅನ್ನೋಕ್ಕಿಂತ ಕರ್ನಾಟಕ ಎಪ್ಪತ್ತು ಪರ್ಸೆಂಟೇಜ್ ಅಷ್ಟು ಏನ್ ಮಾಡ್ತದೆ ಅಂತಂದ್ರೆ ರೇಷ್ಮೆನ ಉತ್ಪಾದನೆ ಉತ್ಪಾದನೆಯನ್ನು ಮಾಡ್ತದೆ. ನಮ್ಮ ಭಾರತ ದೇಶದಲ್ಲಿ ಸುಮಾರು ರಾಜ್ಯಗಳಿದಾವಲ್ವಾ, ಸೊ ಆ ರಾಜ್ಯಗಳಿಗೆ ಎಲ್ಲಾ ಕಂಪೇರ್ ಮಾಡ್ಕೊಂಡ್ರು ಕೂಡ ಎಪ್ಪತ್ತು ಪರ್ಸೆಂಟೇಜ್ ಅಷ್ಟು ರೇಷ್ಮೆನ ಉತ್ಪಾದಿಸುವುದು ನಮ್ಮ ರಾಜ್ಯನೇ. ಹೊರ ದೇಶಕ್ಕೂ ಕೂಡ ಏನಾಗ್ತದೆ ಅಂದ್ರೆ ಕಳಿಸ್ತಾ ಕಳಿಸ್ತಾ ಇದ್ದಾರೆ. ಓಕೆನಾ? ಇಷ್ಟು ಈ ವಿಡಿಯೋಗೆ ಸಂಬಂಧಪಟ್ಟಿರುವಂತಹ ಮಾಹಿತಿ. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಗಿದೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಲೈಕು ಕಮೆಂಟು ಹೊಡೆದು ಸ್ವಲ್ಪ ಶೇರ್ ಮಾಡಿ ಅಂತ ಹೇಳ್ತಾ, ಮುಂದಿನ ತರಗತಿಯಲ್ಲಿ ಸೈನ್ಸಿಗೆ ಸಂಬಂಧಪಟ್ಟಂತೆ ಬೇರೆ ಟಾಪಿಕ್ ಅನ್ನು ತಗೊಂಡು ಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.